ಇದು ಧಾರವಾಡಕ್ಕೆ ತಲುಪುವ ಒಂದು ರೈಲು ಸಂಪರ್ಕದ ಯೋಜನೆಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಅನುಷ್ಠಾನಕ್ಕೆ ಬರಬೇಕಂತ ಹೇಳಿ ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಸಮಿತಿಯು ಒಂದು ಹೋರಾಟಕ್ಕೆ ಯಲ್ಲಮ್ಮನ ಎಕ್ಸ್ಪ್ರೆಸ್ ಅಂಥೇಳಿ ಒಂದು ಹೋರಾಟಕ್ಕೆ ಚಾಲನೆಯನ್ನು ನೀಡಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಹನ್ನೆರಡನೇ ತಾರೀಕಿನ ದಿನ ರಾಮದೂರ್ ನಗರದಲ್ಲಿ ರಾಮದೂರ್ ನಗರದ ಮಹಾಜನತೆಯು ಬಂದ್ ಮತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಆ ಪ್ರಯುಕ್ತ ಇವತ್ತು ಬಾಗಲಕೋಟೆ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ಆ ರಾಮದೂರದಲ್ಲಿ ನಡೆಯುವಂಥ ಒಂದು ಹೋರಾಟಕ್ಕೆ ಬೆಂಬಲಾರ್ಥವಾಗಿ ಒಂದು ಪತ್ರವನ್ನು ಕೊಟ್ಟು ತನ್ನ ಸಂಪೂರ್ಣ ಬೆಂಬಲವನ್ನು ನೀಡಿದೆ. ಆ ಪ್ರಯುಕ್ತ ಕರ್ನಾಟಕ ರಾಜ್ಯ ಹೋರಾಟ ಸಮಿತಿಯ ಪರವಾಗಿ ಬಾಗಲಕೋಟ್ ಮತ್ತು ಬೆಳಗಾಂ ಜಿಲ್ಲೆಯ ಸಮಗ್ರ ಜನತೆಯ ಪರವಾಗಿ ನ್ಯಾಯವಾದಿಗಳ ಸಂಘ ಬಾಗಲಕೋಟ್ ಜಿಲ್ಲೆ ಅವರಿಗೆ ನಾವು ಅನಂತ ಅನಂತ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ, ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಅದರಂತೆ ಬಾಗಲ್ ಲೋಕಾಪುರದಿಂದ ಬರೀ ಎಂಬತ್ತು ಕಿಲೋಮೀಟರ್ ಒಂದು ಡಿಸ್ಟೆನ್ಸ್ನಲ್ಲಿ ಅಂದರೆ ಎರಡು ತಾಸಲ್ಲಿ ನಾವು ಧಾರವಾಡಕ್ಕೆ ತಲುಪುವ ಒಂದು ವ್ಯವಸ್ಥೆ ಆಗತ್ತ. ಈಗಾಗಲೇ ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗದ ಕಾಮಗಾರಿ ಪ್ರಗತಿಯಲ್ಲಿ ಇದೆ. ಲೋಕಾಪುರದಲ್ಲಿ ರೈಲು ಓಡಾಡುವ ಸ್ಥಿತಿಯಲ್ಲಿ ಕಾಮಗಾರಿ ಪೂರ್ಣಗೊಂಡು ಮುಂದಿನ ಕಾಮಗಾರಿ ಅಂದರೆ ಯಾದವಾಡ, ರಬ್ಕೈ, ಬನಹಟ್ಟಿ, ತೇರದಾಳ, ಮುಧೋಳ, ಹಾರೋಗಿರಿ ಮತ್ತು ಕುಡಚಿ ಭಾಗದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿ ಇರುವುದರಿಂದ ನಮಗೆ ಲೋಕಾಪುರದಿಂದ ಧಾರವಾಡಕ್ಕೆ ಸಂಪರ್ಕ ಸಿಕ್ಕರೆ ಯಲ್ಲಮ್ಮನ ಗುಡ್ಡದ ಭಕ್ತರಿಗಾಗಲಿ, ಇವತ್ತ ಸಿರ್ಸಂಗಿ ಕಾಳಮ್ಮನ ದೇವಸ್ಥಾನ ಆಗಲಿ, ಅದರಂತೆ ರಾಮದುರ್ಗದಲ್ಲಿ ಇರುವಂಥ ಐತಿಹಾಸಿಕ ಸ್ಥಳ ಶಬರಿ ಕೊಳ್ಳ ಅಂತ ಇದೆ, ಅದಕ್ಕೂ ಕೂಡ ಸಂಪರ್ಕ ಸಿಗತ್ತ. ನ್ಯಾಯವಾದಿಗಳಿಗೆ ಹೈಕೋರ್ಟ್ ಪೀಠಿಗೆ ತಲುಪುವಂಥ ವ್ಯವಸ್ಥೆ ಆಗತ್ತ. ವಿದ್ಯಾಕಾಶಿ ಅಂತ ಒಂದು ಹೆಸರು ಪಡೆದಂಥ ನಮ್ಮ ಧಾರವಾಡ ನಗರಕ್ಕೆ ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನ ವಿದ್ಯಾ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ಹೋಗಾಕ ಅನುಕೂಲ ಆಗತ್ತ. ಬರೇ ಇಪ್ಪತ್ತು ರೂಪಾಯಿಗಳಲ್ಲಿ ಎರಡು ತಾಸದಲ್ಲಿ ನಾವು ಧಾರವಾಡಕ್ಕೆ ತಲುಪುವ ಒಂದು ಮಹತ್ವಾಕಾಂಕ್ಷಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಜೀವನಾಡಿಯಾದಂಥ ಈ ಒಂದು ಲೋಕಾಪುರ ಧಾರವಾಡ ಮಧ್ಯದೊಳಗ ಏನು ಬರುವಂಥ ಐತಿಹಾಸಿಕ ಸ್ಥಳಗಳಿಗೆ ಉದ್ಯೋಗ ವ್ಯಾಪಾರಕ್ಕೆ ಉತ್ತೇಜನ ನೀಡುವಂಥ ಈ ಯೋಜನೆಗೆ ಇವತ್ತ ಬಾಗಲಕೋಟೆ ಜಿಲ್ಲಾ ನ್ಯಾಯವಾದಿಗಳ ಸಂಘ ಬೆಂಬಲ ಅಷ್ಟೇ ಅಲ್ಲ, ಇವರು ಬೆಂಬಲ ಮಾಡಿದರೆ ಆ ಯೋಜನೆ ಕಾರ್ಯರೂಪಕ್ಕೆ ಬಂದೇ ಬರುತ್ತು ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿ ನಾ ಇನ್ನೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ಪ್ರಯುಕ್ತ ನಮ್ಮ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಹುಟ್ಟು ಹೋರಾಟಗಾರರಾದ ರಮೇಶ್ ಬದನೂರ್ ಅವರು ಎರಡು ಮಾತಾಡಬೇಕು. ಅದರಂತೆ ಚಂದ್ರಶೇಖರ್ ರಾಠೋಡ್ ಅವರು ಅವರು ಕೂಡ ಎರಡು ತಮ್ಮ ಮಾತುಗಳನ್ನು ಹೇಳಬೇಕಂತೇಳಿ ನಾ ಹೋರಾಟ ಸಮಿತಿಯ ಪರವಾಗಿ ಅವರಿಗೆ ಮನವಿ ಮಾಡ್ಕೋತೇನೆ. ರಮೇಶ್ ಬದ್ನೂರು.
ಮಾತಾಡ್ರಿ.
ಮಾತಾಡಿ ಸರ್.
ಮಾತಾಡ್ರಿ ಸರ, ಮಾತಾಡ್ರಿ. ದಬಾಸಿ ಜೋರ್ ಮಾತಾಡ್ರಿ, ಸರ್ಕಾರಕ್ಕೆ ಒತ್ತಡ ತರ್ರಿ.
ಕೋರ್ಟ್ ಕೋರ್ಟ್ ನಡೆದವು.
ಇಲ್ಲ, ರೈಲ್ವೆ ಮಾರ್ಗಕ್ಕೆ ಬಾಗಲಕೋಟೆ ನ್ಯಾಯವಾದಿಗಳ ಸಂಘದಿಂದ ಬೆಂಬಲವನ್ನು ಸೂಚಿಸಿ ಏನು ನಮ್ಮ ಕುತುಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ವ್ಯವಹಾರವನ್ನು ವ್ಯವಹಾರ ವ್ಯವಹಾರಕ್ಕೆ ಉತ್ತೇಜನ ನೀಡಬೇಕು, ಆಮೇಲೆ ಅತಿ ಕನಿಷ್ಠ ದರದಲ್ಲಿ ಜನರಿಗೆ ಸಂಪರ್ಕ ಕಲ್ಪಿಸಲಿಕ್ಕೆ ಮತ್ತು ಪ್ರಯಾಣ ಮಾಡಲಿಕ್ಕೆ ಅವಕಾಶ ಕಲ್ಪಿಸಬೇಕು ಅನ್ನೋ ಕಾರಣಕ್ಕಾಗಿ ಮತ್ತು ಏನು ಉತ್ತರ ಕರ್ನಾಟಕದ ಹೈಕೋರ್ಟ್ ಏನು ನಾವು ಧಾರವಾಡದಲ್ಲಿದೆ ಮತ್ತು ಬೆಳಗಾವಿ ನಮ್ಮ ವಾಣಿಜ್ಯ ನಗರಿ ಬೆಳಗಾವಿ ಏನಿದೆ ಅಲ್ಲಿಗೆ ಇಲ್ಲಿಂದ ಬಾಗಲಕೋಟೆ ಜನ, ಆಮೇಲೆ ಇಲ್ಲಿ ಬಾಗಲಕೋಟೆ ಜಿಲ್ಲೆಯ ಉತ್ತರ ಕರ್ನಾಟಕದ ಎಲ್ಲ ಜನ ಸಂಪರ್ಕಿಸಲಿಕ್ಕೆ ಅತಿ ಕನಿಷ್ಠ ದರದಲ್ಲಿ ಅವಕಾಶ ಸಿಗಬೇಕು ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ ಏನು ಅವರು ರೈಲ್ವೆ ಕಾಮಗಾರಿಯನ್ನು ಮಾಡಬೇಕು, ರೈಲ್ವೆ ಯೋಜನೆಯನ್ನು ತರಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕೆ ನಮ್ಮ ಬಾಗಲಕೋಟೆ ವಕೀಲರ ಸಂಘ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತದೆ. ಬರುವ ದಿನಮಾನಗಳಲ್ಲಿ ಅವರೆಲ್ಲರ ಹೋರಾಟಕ್ಕೆ ಒಂದು ವೇಳೆ ಕೇಂದ್ರ ಸರ್ಕಾರ ಈ ಒಂದು ಹೋರಾಟವನ್ನು ಅತಿ ಶೀಘ್ರಗತಿಯಲ್ಲಿ ಸುಸಜ್ಜಿತವಾಗಿ ತಕ್ಷಣ ಮಾಡದೇ ಇದ್ದರೆ ನಾವು ಎಲ್ಲರೂ ಕೂಡ ವಕೀಲರ ಸಂಘದ ವಕೀಲರ ಸಂಘವು ಕೂಡ ಆ ಒಂದು ಹೋರಾಟಕ್ಕೆ ಬೆಂಬಲಿಸಿ ಆ ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ನೀಡಲಿಕ್ಕೆ ಇಚ್ಛೆಪಡ್ತೇನೆ. ಈಗ ನಾವು ಬೆಂಬಲಿಸಿ ಎಲ್ಲ ವಕೀಲರು, ನಮ್ಮ ಇಡೀ ಬಾಗಲಕೋಟೆ ವಕೀಲರ ಸಂಘದ ಎಲ್ಲ ಸದಸ್ಯರ ಪರವಾಗಿ ಇವತ್ತು ನಾವು ಅವರಿಗೆ ಬೆಂಬಲ ಪತ್ರವನ್ನು ಕೂಡ ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಇಚ್ಛೆ ಪಡ್ತೇನೆ.
ಫೋಟೋ.